एक जरा.
पैसा करते नहीं चार्ज. ये बातें कर रहे हैं. जरा लवकर सर रे बाजू का ना. हा, जरा बाजू सर, जरा बाजू का रे. हा. कಡೆ हात में दे दो. मयूरना जरा इकडे, मयूरना जरा इकडे.
ಹಾಂ ರೀ.
ಅವತ್ತು ನಾವು ಓದ್ ತೊಗೊಂಡಿದ್ದು ಹೋದ ವರ್ಷ, ಅದಕ್ಕೆ ನಿರಂತರವಾಗಿ ಕೆಲಸ ಮಾಡ್ತಾಯಿದ್ದೀವಿ. ಭಾಳ ಒಳ್ಳೆ ಎಕ್ಸ್ಪೀರಿಯನ್ಸ್ ಇತ್ತು, ಲರ್ನಿಂಗ್ ಎಕ್ಸ್ಪೀರಿಯನ್ಸ್. ನಮ್ಮ ಜಿಲ್ಲಾಧ್ಯಕ್ಷರು ಲಕ್ಷ್ಮಣ ಚಿಂಗಳೆ ಅವರು ಯಾವಾಗಲೂ ಮೀಟಿಂಗ್ ಕರೆದಿರ್ತೀನಿ, ಅವರು ನಮಗೂ ಕೂಡ ಸ್ವಲ್ಪ ಹೇಳ್ತಿರ್ತಾರೆ. ಯಾಕಂದ್ರೆ ನಾವು ಹೊಸಬ್ರು, ನಮಗೂ ಸ್ವಲ್ಪ ಕೆಲವೊಂದು ವಿಷಯ ಗೊತ್ತಿರಲ್ಲ. ಸೊ ಅವರು ಕೂಡ ಈ ಕೆಲಸ ಹಿಂಗೆ ಮಾಡಬೇಕು, ಈ ಥರ ನಮ್ಗೆ ಅಡ್ವೈಸ್ ಕೊಡ್ತಿರ್ತಾರೆ. ಹಾಗೆಯೇ ತಂದೆಯವ್ರದ್ದು ಗೈಡೆನ್ಸ್ ಯಾವಾಗಲೂ ಇದ್ದೇ ಇದೆ. ಮತ್ತು ಸಹೋದರರು ಕೂಡ ಭಾಳ ಅವ್ರು ನಮ್ಗೆ ಹೆಲ್ಪ್ ಮಾಡ್ತಾಯಿದ್ದಾರೆ. ಮತ್ತು ಎಲ್ಲ ಇಡೀ 8 ಕ್ಷೇತ್ರದಲ್ಲಿ ಯಾರ್ಯಾರು ಲೀಡರ್ಸ್ ಇದ್ದಾರೆ ಅವರು ಕೂಡ ನಮ್ಮ ಜೊತೆಯಲ್ಲಿ ಈ ಥರ ಕಾರ್ಯಕ್ರಮ ಇದ್ದರೆ ಬಂದೇ ಬರ್ತಾರೆ. ಸೊ ಅಲ್ಲಿ ಹೋದಾಗ ಜನರು ಕೂಡ ಸ್ಪಂದನೆ ಭಾಳ ಒಳ್ಳೆಯದಿತ್ತು. ಈ ಒಂದು ವರ್ಷದಲ್ಲಿ ಸಾಕಷ್ಟು ಈಗಾಗಲೇ ಮೋಹಿತ್ ಅವ್ರು ಹೇಳ್ದಂಗೆ ರಾಯಬಾಗ್ ತಾಲೂಕಿನಲ್ಲಿ 25 ಕೋಟಿ 30 ತನಕ ಮಾಡಿದ್ದೀವಿ. ಬೇರೆ ಕ್ಷೇತ್ರದಲ್ಲಿ ಕೂಡ ನಾವು ಮಾಡಿದ್ದೀವಿ. ಸ್ಯಾಂಕ್ಷನ್ ಕೊಡೋದು ಬಾಕಿ ಇದೆ. ಸ್ಲೋ ಆಗಿ ಒಂದು ಸ್ವಲ್ಪ ಸ್ವಲ್ಪ ಹಂತವಾಗಿ ನಾವು ಮಾಡ್ತೀವಿ. ಈ ಕಡೆ ರಾಯಬಾಗ ಎಸ್ಪೆಷಲಿ ಅಲ್ಲಿ ನಾವು ಸ್ಟೇಡಿಯಂ ಅಂತ ಭಾಳ ನಮ್ಗೆ ಕನಸಿದೆ. ಯಾಕಂದರೆ ಗ್ರಾಮೀಣ ಮಕ್ಕಳಿಗೆ ನಮಗೆ ಅವ್ರಿಗೆ ನ್ಯಾಷನಲ್ ಇಂಟರ್ನ್ಯಾಷನಲ್ ಲೆವೆಲಲ್ಲಿ ನೋಡೋದು ನಮಗೂ ಆಸೆ ಇದೆ. ಎಲ್ಲ ಊರಿನ ಆಸೆ ಕೂಡ ಇದೆ ಅಂತ ನಾವು ಹೇಳ್ಬೋದು. ಸೊ ಅದಕ್ಕಾಗಿ ಆದಷ್ಟು ಒತ್ತಾಯ ಕೊಟ್ಟು ಅದನ್ನು ಸ್ಟೇಡಿಯಂ ಡೆವಲಪ್ಮೆಂಟ್ ಮಾಡಲಿಕ್ಕೆ ಪ್ರಯತ್ನ ಮಾಡ್ತೀವಿ. ಈ ಒಂದು ವರ್ಷ ಭಾಳ ಲರ್ನಿಂಗ್ ಎಕ್ಸ್ಪೀರಿಯನ್ಸ್ ಅಂತ ಹೇಳ್ಬೋದು. ಸಂಸತ್ನಲ್ಲೂ ಕೂಡ ಸಾಕಷ್ಟು ಹಿರಿಯರು ಇದ್ದಾರೆ, 5 ಟರ್ಮ್ 7 ಟರ್ಮ್ ಇದ್ದವರು ಇದ್ದಾರೆ. ಸೊ ಅವರು ಕೂಡ ನಾವು ಹೊಸಬ್ರಾಗಿರೋದ್ರಿಂದ ಅವರು ಕೂಡ ನಮಗೆ ಈ ಥರ ವರ್ಕ್ ಆಗುತ್ತೆ ಅಂತ ಸ್ವಲ್ಪ ಅವರು ತಮ್ಮ ಸಜೆಷನ್ಸ್ ಟಿಪ್ಸನ್ನು ಕೊಡ್ತಿರ್ತಾರೆ. ಸೊ ಭಾಳ ಒಂದು ಒಳ್ಳೆ ರೀತಿಯಿಂದ ಎಕ್ಸ್ಪೀರಿಯನ್ಸ್ಡ್, ಇಷ್ಟು ಚಿಕ್ಕ ವಯಸ್ಸಲ್ಲಿ ಇಡೀ ದೇಶನೇ ಏನೋ ಎಲ್ಲ ಕಡೆ ಅಲ್ಲಿ ಬಂದಿರ್ತಾರೆ. ಅವರು ತಮ್ಮ ತಮ್ಮ ಸಮಸ್ಯೆ, ತಮ್ಮ ಕ್ಷೇತ್ರದ ಸಮಸ್ಯೆ ಹೇಳ್ತಿರ್ತಾರೆ. ಸೊ ಅದಕ್ಕಾಗಿ ಯಾಕಂದ್ರೆ ನಾವು ಅಲ್ಲಿ ಹೋಗ್ಲಿಕ್ಕಾಗಲ್ಲ, ಅವರೇ ಬಂದು ಖುದ್ದಾಗಿ ಅಲ್ಲಿ ನಾವು ಕೇಳ್ತೀವಲ್ಲ. ಸೊ ಅದು ಎಕ್ಸ್ಪೀರಿಯನ್ಸ್ ನಮ್ಗೆ ಇಂಥದ್ದು ಎಕ್ಸ್ಪೀರಿಯನ್ಸ್ನ ಇಷ್ಟು ಚಿಕ್ಕ ವಯಸ್ಸಲ್ಲಿ ನಮ್ಗೆ ಭಾಳ ವಿಶೇಷ ಅಂತ ಹೇಳ್ಬೋದು. ಅದಕ್ಕೆಲ್ಲ ನಮ್ಮ ಚಿಕ್ಕೋಡಿ ಜನದ ಅದು ಆಶೀರ್ವಾದ ಅಂತ ಹೇಳ್ಬೋದು. ಸೊ ಅದಕ್ಕಾಗಿ ಅವ್ರು ಮತ್ತೊಮ್ಮೆ ಅವರಿಗೆ ಹೃದಯಪೂರ್ವಕ ಧನ್ಯವಾದ ಹೇಳ್ತೀನಿ. ಯೋಜನೆ ಅಡಿಯಲ್ಲಿ ನಾವು SC ಕಾಲೋನಿಗಳಲ್ಲಿ CC ರಸ್ತೆ ನಿರ್ಮಾಣ ಕಾಮಗಾರಿ ಚಾಲನೆ ಕೊಟ್ಟಿದ್ದೀವಿ. ನಸ್ಲಾಪುರೆ, ವಡ್ರಾಳು, ಕರೋಶಿ, ಹಾಗೇನೆ ಭಾವಸೌಧದಲ್ಲಿ ನಾವು ಈಗಾಗಲೇ ಪೂಜೆ ಮಾಡಿ ಬಂದಿದ್ದೀವಿ. ಈಗ ಬಂಬಲ್ವಾಡೊಂದು ಮಾಡಬೇಕಾಗಿದೆ. ಸೊ ಟೋಟಲ್ ಆಗಿ 8 ಕೋಟಿ ಈ ಸ್ಕೀಮಲ್ಲಿ ಬಂದಿದೆ. ಸೊ ಇವತ್ತಿನ ದಿವಸ ಕಾಮಗಾರಿ ಚಾಲೂ ನೀಡಿದ್ದೀವಿ.
ಮೇಡಮ್, ಮಳೆಗಾಲದಾಗ ಕಾಮಗಾರಿ, ರಸ್ತೆ ಕಾಮಗಾರಿ ಅದು ಹೆಂಗೆ ಅಂತಾರೆ?
6ರಿಂದ 7 ಸಮುದಾಯ ಭವನ. ಮಳೆಗಾಲ ಸಿಸಿ ರಸ್ತೆ ಇದೆ.
CC ರಸ್ತೆ ಇದೆ, ಸೊ I think ಅದೇನು ತೊಂದರೆ ಆಗಲ್ಲ. ಇನ್ನು ಅಸ್ಫಾಲ್ಟ್ ರೋಡ್ ಇದ್ದರೆ ಸ್ವಲ್ಪ ತೊಂದರೆ ಆಗ್ಬೋದು, ಬಟ್ ಇದೇನು CC.
Okay.
Total ಎಷ್ಟು ಕೋಟಿ?
8 ಕೋಟಿ.
ಯಾವ ಯಾವ ಪಂಚಾಯತ್?
ಆಯ್ತು, ಓಕೆ.
ಮನವಿ ಇದ್ರ ಮ್ಯಾಗ ಸಮಾಜ ಕಲ್ಯಾಣ ಸಚಿವರು ಮಹದೇವಪ್ಪ ಸಾಹೇಬರು ಒಂದು 6 ಕೋಟಿ ರೂಪಾಯಿಗಳನ್ನ SCP ಅನುದಾನನ ಮಂಜೂರು ಮಾಡಿದ್ದಾರೆ. ಈಗ ಸವದತ್ತಿ, ನಸ್ಲಾಪುರ್, ವಡ್ರಾಳ್, ಕರೋಶಿ, ಬಂಬಲ್ವಾಡ್. ಆಮೇಲೆ ಬಂಬಲ್ವಾಡದಲ್ಲಿ ಮತ್ತೊಂದು ರೋಡ್ ನಾವು PWDಯಲ್ಲಿ ನಮ್ಮ ಉಸ್ತುವಾರಿ ಸಚಿವರು ಸತೀಶ್ ಜಾರಕಿಹೊಳಿ ಅವರು ಕೂಡ ಪಿಂಡೆ ಕ್ಷೇತ್ರದಲ್ಲಿ 3 ಕೋಟಿ ರೂಪಾಯಿ ಅನುದಾನ ಮಂಜೂರು ಮಾಡಿದ್ದಾರೆ. ಆಮೇಲೆ MP ಅವರು ಮನವಿ ಮೇರೆಗೆ ಈಗಾಗಲೇ ಒಂದು 6ರಿಂದ 7 ಊರುಗಳಿಗೆ ನಾವು ಸಮುದಾಯ ಭವನಗಳನ್ನ ಮಂಜೂರು ಮಾಡಿಸಿದ್ದೇವೆ. ಆಮೇಲೆ ಅವ್ರ ಗ್ರ್ಯಾಂಟದಲ್ಲಿ ಈಗ ಕಮ್ಮಿ ಕಮ್ಮಿ ಇಲ್ಲಾಂದ್ರೆ ಒಂದು 80ರಿಂದ 80-85 ಲಕ್ಷ ರೂಪಾಯಿ ಈಗಾಗಲೇ ನಾವು ಪ್ಲ್ಯಾನ್ ಮಾಡಿದ್ದೇವೆ. ಈಗಾಗಲೇ ಒಂದು 40 ಲಕ್ಷ ರೂಪಾಯಿ ಕೊಟ್ಟಿದ್ದಾರೆ, ಅಪ್ರೂವಲ್ ಕೊಟ್ಟಿದ್ದಾರೆ. ಈಗ ಕಬ್ಬೂರು ಬಸ್ ಸ್ಟ್ಯಾಂಡ ಮತ್ತು ಈ ಕಡೆ ನಮ್ಮ ಮೇಕಳಿ, ಚಿಂಚಲಿ, ರಾಯಬಾಗ ಆ ಕಡೆ ಕೊಟ್ಟಿದ್ದಾರೆ 8-8 ಲಕ್ಷ ರೂಪಾಯಿ, 5-5 ಲಕ್ಷ ರೂಪಾಯಿ. ಆಮೇಲೆ ಈಗಾಗಲೇ ಮತ್ತೆ ನಾವೀಗ MP ಅವರು ಗ್ರ್ಯಾಂಟ್ದಾಗ ಒಂದು 60ರಿಂದ 80 ಲಕ್ಷ ರೂಪಾಯಿ ಈಗಲೇ ಪ್ಲ್ಯಾನ್ ಮಾಡ್ಕೊಂಡೆ ನಾವೆಲ್ಲ. ಕೆಲವೊಂದು ಸಮಾಜಗಳಿಗೆ ಯಾವ ಸಮುದಾಯ ಭವನಗಳು ಇರ್ಬೋದು ಅಥವಾ ಓಣಿಗಳು ಕೆಲವೊಂದು ಭಾಳ ಕೆಟ್ಟಿರ್ತಕ್ಕಂಥ ಓಣಿಗಳೊಳಗೆ ಸಿಸಿ ರಸ್ತೆಗಳು ಇರ್ಬೋದು. ಅನೇಕ ನಾವು ಈಗಾಗಲೇ MP ಅವರ ಒಂದು ಗ್ರ್ಯಾಂಟದಲ್ಲಿ ಮಿನಿಮಮ್ ನನ್ನ ಒಂದು ಅಂದಾಜು ಪ್ರಕಾರ 15ರಿಂದ 20 ಕೋಟಿ ಈಗಾಗಲೇ ನಾವು ಕಾಮಗಾರಿಗಳನ್ನ ಅಪ್ರೂವಲ್ ಬಂದಿದ್ದಾವೆ. ಈಗ ಬಂದದ್ದು 8ರಿಂದ 9 ಕೋಟಿ ರೂಪಾಯಿ, ಈಗ 12 ಕೋಟಿ ರೂಪಾಯಿ ಅಂದರೆ ನಮ್ಮ ಕಾಮಗಾರಿ ಸ್ಟಾರ್ಟ್ ಇದಾವೆ. ಈಗ ಸಮುದಾಯ ಭವನ ಹಿಡ್ಕೊಂಡು ಈ ಸ್ಥಿತಿ. ಆಮೇಲೆ ಇನ್ನು ಕೆಲವೊಂದು ಬರುವು ಕೂಡ ಅವರ ಒಂದು ಮನವಿ ಮೇರೆಗೆ ಕೆಲವೊಂದು ಜಿಲ್ಲಾ ಪರಿಷತ್ ಇರ್ಬೋದು ಅಥವಾ ಏನು ಮೈನಾರಿಟಿಲಿ ಕೂಡ ಒಂದು 5 ಕೋಟಿ ರೂಪಾಯಿ ಅನುದಾನಗಳನ್ನ ಈಗಾಗಲೇ ಇದು ಮಾಡಿದ್ರು. ಮತ್ತು ಇಲ್ಲಿ ಕರೋಶಿ ಒಳಗೆ ದರ್ಗಾ ಕೂಡ 1 ಕೋಟಿ 6 ಲಕ್ಷ ರೂಪಾಯಿನ MP ಅವರ ಒಂದು ಮನವಿ ಮೇರೆಗೆ ಸಚಿವರು ಈಗಾಗಲೇ ಅನುಮೋದನೆ ಕೊಟ್ಟಿದ್ದಾರೆ. ಈಗ ಇನ್ನು ಮಂಜೂರಾತಿ ಒಂದು 2-3 ದಿವಸದಲ್ಲಿ ಬರ್ತದೆ. ಅಂದ್ರೆ ನಾವು ಅಂದಾಜವಾಗಿ ಈಗಲೇ ಒಂದು ವರ್ಷದ ಒಳಗೆ ಆತಂದ್ರೆ ರಾಯಬಾಗ್ ಮತಕ್ಷೇತ್ರಕ್ಕೆ ಮಿನಿಮಮ್ 25ರಿಂದ 30 ಕೋಟಿ ರೂಪಾಯಿ ಈಗಾಗಲೇ MP ಅವರು ಗ್ರ್ಯಾಂಟನ್ನು ಕಾಮಗಾರಿಯನ್ನು ಮಾಡ್ತಾಯಿದ್ರು. ಬರ್ತಕ್ಕಂಥ ದಿನಮಾನಗಳು ಇಲ್ಲಿ ಇರ್ತಕ್ಕಂಥ ಅನೇಕ ಸಮಸ್ಯೆಗಳಿರ್ಬೋದು, ಯಾವ ಸಮಸ್ಯೆಗಳಿರ್ಬೋದು ಅವನ್ನೆಲ್ಲ ಕೂಲಂಕುಷವಾಗಿ ಚರ್ಚೆ ಮಾಡಿ, ಅವರೆಲ್ಲ ನಮ್ಮ ಹುಡುಗಿ ಚರ್ಚೆ ಮಾಡಿ, ಎಲ್ಲ ನಮ್ಮ ನಾಯಕರನ್ನ ಕರೆಸಿ ಏನೇನು ಆಗಬೇಕು ಈ ಭಾಗದಲ್ಲಿ ಅಂತಕ್ಕಂಥ ವಿಚಾರಗಳನ್ನೆಲ್ಲ ತೊಗೊಂಡು ಕೆಲಸ ಮಾಡುವಂಥ ಒಂದು ನಮ್ಮ ಭಾಗದ ಒಂದು ಇದು ಅನ್ಬೋದು, ದೈವ ಅನ್ಬೋದು. ಯಾಕಂದ್ರೆ ಇಂಥವ್ರೊಬ್ಬರು MP ಸಿಕ್ಕಿದಾರಂದ್ರೆ ಯಾವುದು ವಿಷಯಕ್ಕೆ ಎಷ್ಟೇ ಕಾರ್ಯಕರ್ತರು ಬಂದು ಅವ್ರಿಗೆ ತೊಂದರೆ ಕೊಟ್ಟರು ಕೂಡ ಅವ್ರನ್ನ ಬೇಜಾರು ಮಾಡ್ಕೊಳಂಗಿಲ್ಲ, ಯಾರಿಗೂ ಇದ ಮಾಡಂಗಿಲ್ಲ, ಹರ್ಟ್ ಆಗುವಂತ ಯಾರಿಗೂ ಮಾತಾಡಂಗಿಲ್ಲ. ಯಾರು ಬಂದ್ರೂ ಅವ್ರ ಕೆಲಸ ಮಾಡೋದಾಗಲಿ ಅವರಲ್ಲಿ ಇದ ಮಾಡುತ್ತಾ ಒಂದು ಅವರಲ್ಲಿ ಗುಣ ಐತಿ. ಇದರಿಂದ ಈ ನಮ್ಮ ಭಾಗದಲ್ಲಿರ್ತಕ್ಕಂಥ ಎಲ್ಲ ಸಮಸ್ಯೆ, ಇನ್ನೂ ನೀರಾವರಿ ಸಮಸ್ಯೆಗಳು ಕೂಡ ಈಗಾಗಲೇ ಎಲ್ಲ ಸಚಿವರು ಕೂಡಿ ಮತ್ತು ಮುಖ್ಯಮಂತ್ರಿಯವ್ರಿಗೂ ಕೂಡ ನಾವು ಮನವಿ ಮಾಡಿದ್ದಾರೆ. ಅಲ್ಲಿಯೂ ಕೂಡ ನಾವು ಒಂದು 60ರಿಂದ 70 ಕೋಟಿ ರೂಪಾಯಿ ಈಗಾಗಲೇ ನಾವು ಮನವಿ ಕೊಟ್ಟಿದ್ದೇವೆ CM ಅವ್ರಿಗೆ. ವಿಶೇಷ ಅನುದಾನದ ಅಡಿಯಲ್ಲಿ ಅವರು ಕೊಡ್ತೇವೆ ಅಂತ ಹೇಳಿದ್ರು. ಆಮೇಲೆ ಈ ಇರಿಗೇಷನ್ ಕೆಲವೊಂದು ನಾವು ಯೋಜನೆಗಳನ್ನ ಹಾಕ್ಕೊಂಡೇವು, ಅದನ್ನು ಕೂಡ ಮಾಡ್ತೇವೆ. ಮತ್ತು ಸವದತ್ತಿ ಒಳಗೆ ಈಗಲಾಗ ನಾವು 20ರಿಂದ 30 ಕೆರೆಗಳನ್ನು ಕುಂತು ನೀರು ತುಂಬುವಂಥ ಯೋಜನೆ ಇನ್ನು 8ರಿಂದ 10 ದಿವಸನಾಗ ಚಾಲೂ ಮಾಡ್ತೇವೆ ನಾವೀಗ. ನಮ್ಮ ಇಲ್ಲಿ ಸ್ಥಳೀಯ ಶಾಸಕರು ಹೇಳ್ರಿ, ಈಗ ನಾವು ಅದನ್ನು ಭಾಳ ಗುದ್ದಾಡಿದೆವು ಹಂಗೆ ಅಂತಲ್ಲ. ಎರಡು ಆ್ಯಕ್ಚುಲಿ ಅದು ಹೋದ ಸಲ ಏನು 2013ದಾಗ ಏನು ಸಿದ್ದರಾಮಯ್ಯ ಮುಖ್ಯಮಂತ್ರಿ ಇದ್ದರು, ಆ ಟೈಮ್ದಾಗ ನಮ್ಮ ಸಚಿವರು ಸತೀಶ್ ಅಣ್ಣ ಇರ್ಬೋದು ಮತ್ತು ರಮೇಶ್ ಜಾರಕಿಹೊಳಿ ಮಂತ್ರಿ ಇದ್ರು, ಆ ಟೈಮ್ ಕಾಂಗ್ರೆಸ್ ಪಕ್ಷನಾಗಿದ್ರು ಅವ್ರು. ಅವರೆಲ್ಲ ಕೂಡಿ ಮಂಜೂರು ಮಾಡಿದ್ರು. ಇದು BJP ಅವ್ರ ಇದ್ರೊಳಗೆ ಏನೂ ಕೊಡುಗೆ ಇಲ್ಲ, ಎಲ್ಲ ಕಾಂಗ್ರೆಸ್ ಪಕ್ಷದಿಂದ ಆದ. ಬಟ್ ಮತ್ತೆ ಅದು ಹೋದ್ರು ಕೂಡ ನಾವು 5 ವರ್ಷ ಅವ್ರದ್ದು ಪೆಂಡಿಂಗ್ ಇದ್ರು ಕೂಡ ಮತ್ತೆ ಆ ಯೋಜನೆಯನ್ನು ನಾವು ಕಾಂಗ್ರೆಸ್ ಸರ್ಕಾರ ಬಂದಾಗ ಈಗಾಗಲೇ ಮತ್ತೆ ನಾವು ಚಾಲನೆ ಮಾಡಿದೆವು. ಸಚಿವರು ನಮ್ಮ ಜಿಲ್ಲಾ ಮಂತ್ರಿ ಸತೀಶಣ್ಣ ಜಾರಕಿಹೊಳಿ ಸ್ವತಃ ಅಲ್ಲಿ ಭೇಟಿ ಕೊಟ್ಟ. ಆಮೇಲೆ ಅನೇಕ ತೊಂದರೆಗಳಿದ್ದು ಅಲ್ಲಿ, ರೈತರ ಸಮಸ್ಯೆ ಇದ್ದು, ರೈತರ ಸಮಸ್ಯೆ ಕೂಡ ಬಗೆಹರಿಸಿದೆವು. ಆಮೇಲೆ ಎಲೆಕ್ಟ್ರಿಕ್ದು ಭಾಳ ಸಮಸ್ಯೆ ಇತ್ತು, ಅದನ್ನೆಲ್ಲ ಖುದ್ದಾಗಿ ಒಂದು 4 ಮಂದಿ ಜನರನ್ನಲ್ಲಿ ಕಳಿಸಿಕೊಟ್ಟ ಡೀಟೇಲಾಗಿ ನೋಡ್ಕೊಂಡ ಇವತ್ತು ನಾವು 8ರಿಂದ 10 ದಿವಸನಾಗ ಅದನ್ನು ನಾವು ಈ ಕೆರೆಗಳ ಯೋಜನೆಗಳನ್ನ ಸ್ಟಾರ್ಟ್ ಮಾಡ್ತೀವಿ. ಅಂದ್ರೆ ಒಂದು ವರ್ಷನಾಗ ನಮ್ಮ ಅವರು ಎಷ್ಟು ನಮ್ಮ ಸಂಸದರು ಕೆಲಸ ಮಾಡ್ಯಾರ ಅನ್ನೋದು ಒಂದು ಉದಾಹರಣೆ ಐತೆ ಒಂದು ಕ್ಷೇತ್ರ. ಇನ್ನು ಅನೇಕ ಕ್ಷೇತ್ರ ಮತ್ತು ಇನ್ನು 7 ಕ್ಷೇತ್ರದಲ್ಲಿ ಕೂಡ ಅನೇಕ ಕೆಲಸಗಳನ್ನ ಮಾಡಿದ್ದಾರೆ. ಇನ್ನು ಬರ್ತಕ್ಕಂಥ ದಿನಗಳು ಏನು ಇಲ್ಲಿ ಕ್ಷೇತ್ರ ಕೆಲಸ ಆಗಬೇಕು ಅವೆಲ್ಲ ಕೂಡ ಕೆಲಸ ಮಾಡಿ ಕೊಡ್ತೀವಿ ಅಂತ ಹೇಳಿದ್ದಾರೆ. ತಮ್ಮ ಸಹಕಾರ ಇಲ್ಲಿರ್ತಕ್ಕಂಥ ಕ್ಷೇತ್ರದಲ್ಲಿರ್ತಕ್ಕಂಥ ಎಲ್ಲ ಕ್ಷೇತ್ರ ಮತ್ತು ಮಾಧ್ಯಮದ ಸಹಕಾರ ಕೂಡ ಅವ್ರಿಗೆ ಇರಲಿ ಅಂತಕ್ಕಂಥ ವಿನಂತಿ ಮಾಡ್ಕೋತೀನಿ.
ಮೇಡಮ್, ಒಂದು ವರ್ಷದ ಅನುಭವ ಹೇಳ್ರಿ MP ಆಗಿ, ಆ್ಯಸ್ MP ಅಂತ ಒಂದು ವರ್ಷ ಕೆಲಸ ಮಾಡಿ.
ಹಾಂ ಮೇಡಮ್.